ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಎರಡನೇ ಅಧ್ಯಾಯ ಒಂಬತ್ತನೇ ವಚನ ಓದಿಕೊಂಡು ಸ್ವಲ್ಪೊತ್ತು ಧ್ಯಾನ ಮಾಡಿಕೊಳ್ಳೋಣ. ಆದರೆ ಬರೆದಿರುವ ಪ್ರಕಾರ ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧ ಮಾಡಿರುವಂಥದೆಲ್ಲವನ್ನು ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಅದರ ಭಾವನೆಯು ಮನುಷ್ಯನ ಹೃದಯದಲ್ಲಿ ಹುಟ್ಟಲಿಲ್ಲ. ಈ ವಾಕ್ಯದಲ್ಲಿ ನೋಡುವಾಗ ದೇವರನ್ನು ಪ್ರೀತಿಸುವಂತವರಿಗೆ ಏನೆಲ್ಲಾ ಕಾರ್ಯಗಳು ಆಗುತ್ತವೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ದೇವರನ್ನು ಪ್ರೀತಿಸುವವರಿಗೆ ಕಣ್ಣುಗಳು ಕಾಣದೇ ಇರುವಂತ ಕಾರ್ಯಗಳು ಅವರು ನೋಡುತ್ತಾರೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಕಿವಿ ಕೇಳದೆ ಇರ್ತಕ್ಕಂಥ ಸಂಗತಿಗಳನ್ನು ಯೇಸು ಕ್ರಿಸ್ತನನ್ನು ಪ್ರೀತಿಸುವಂತ ಮಕ್ಕಳು ಕೇಳಿಸಿಕೊಳ್ಳುತ್ತಾರೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಮನುಷ್ಯನ ಹೃದಯದಲ್ಲಿ ಆತನು ಗ್ರಹಿಸಲಾರದಂತ ಒಂದು ಆಲೋಚನೆಯು, ಒಂದು ನಿರೀಕ್ಷೆಯು ಯೇಸು ಕ್ರಿಸ್ತನನ್ನು ಪ್ರೀತಿಸುವಂತ ಮಕ್ಕಳಿಗೆ ಕೊಡುತ್ತಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮ ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಮನಸ್ಸು ಊಹಿಸಲಿಲ್ಲ, ಮನುಷ್ಯನ ಹೃದಯವು ಗ್ರಹಿಸಲಾರದಂತ ಕಾರ್ಯಗಳನ್ನು ನಾವು ಈ ಲೋಕದಲ್ಲಿ ಜೀವಿಸುವಾಗ ಮಾಡುತ್ತಾ ಜೀವಿಸ್ತಾ ಇದ್ದೇವಾ? ನಾವು ಯೇಸು ಕ್ರಿಸ್ತನನ್ನು ಪ್ರೀತಿಸುವವರಾಗಿ, ಯೇಸು ಕ್ರಿಸ್ತನಲ್ಲಿ ನಾವು ಇದ್ದವರಾಗಿ, ನಮಗಾಗಿ ಇಟ್ಟಂತ ಒಂದು ಕಾರ್ಯಗಳು, ನಮಗಾಗಿ ದೇವರು ಯೇಸು ಕ್ರಿಸ್ತನು ಮಾಡಿದಂತ ಎಲ್ಲ ಕಾರ್ಯಗಳು ನಾವು ನೋಡುವುದಕ್ಕಾಗಿ, ನಮ್ಮ ಹೃದಯಗಳು ಗ್ರಹಿಸಿಕೊಳ್ಳುವುದಕ್ಕಾಗಿ ನಾವು ಈ ಲೋಕದಲ್ಲಿ ಪ್ರಯಾಸ ಪಡುತ್ತಾ ಜೀವಿಸ್ತಾ ಇದ್ದೇವಾ? ನಮ್ಮ ಕಣ್ಣುಗಳನ್ನು ಕಾಣದೇ ಇರತಕ್ಕಂತ ಸಂಗತಿಗಳನ್ನು ನಮಗಾಗಿ ನೋಡುವುದಕ್ಕಾಗಿ ಯೇಸು ಕ್ರಿಸ್ತನು ಸಹಾಯ ಮಾಡುವಂತವನಾಗಿದ್ದಾನೆ. ನಮ್ಮ ಕಿವಿಗಳು ಏನೆಲ್ಲ ಒಳ್ಳೆ ಸಂಗತಿಗಳು ಕೇಳಲಿಲ್ಲವೋ ಆ ಎಲ್ಲ ಸಂಗತಿಗಳು ಕೇಳುವುದಕ್ಕಾಗಿ ಯೇಸು ಕ್ರಿಸ್ತನು ಸಹಾಯ ಮಾಡುವಂತವನಾಗಿದ್ದಾನೆ. ನಮ್ಮ ಹೃದಯದಲ್ಲಿ ನಾವು ಏನು ಆಲೋಚನೆಗಳನ್ನು ಮಾಡಿಕೊಳ್ಳಲಿಲ್ಲವೋ ಆ ಎಲ್ಲ ಒಳ್ಳೆ ಆಲೋಚನೆಗಳನ್ನು ಯೇಸು ಕ್ರಿಸ್ತನು ನಮಗೆ ಅನುಗ್ರಹಿಸುವಂತವನಾಗಿದ್ದಾನೆ. ನಾವು ಮಾಡಬೇಕಾದದ್ದು ಒಂದೇ ಕಾರ್ಯ, ಅದು ಏನು ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನನ್ನು ಪ್ರೀತಿಸುವಂತವರಾಗಬೇಕು. ನಾವು ಯೇಸು ಕ್ರಿಸ್ತನನ್ನು ಪ್ರೀತಿಸುವಾಗ ನಮ್ಮ ಕಣ್ಣುಗಳು ಕಾಣದೇ ಇರತಕ್ಕಂಥ ಸಂಗತಿಗಳು ನಾವು ಕಾಣುವಂತವರಾಗಿದ್ದೇವೆ. ಕಿವಿ ಕೇಳದೆ ಇರತಕ್ಕಂತ ಮಾತುಗಳನ್ನು ನಾವು ಕೇಳುವಂತವರಾಗಿದ್ದೇವೆ. ನಮ್ಮ ಮನಸ್ಸು ಊಹಿಸಲಾರದಂತ ಒಂದು ಕಾರ್ಯವನ್ನು ನಾವು ನೋಡುವಂತವರಾಗಿದ್ದೇವೆ.
ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಒಂದು ಉದಾಹರಣೆ ನೋಡುವಾಗ, ನಮಗೆ ಯಾರೋ ಒಂದು ಸರ್ಪ್ರೈಸ್ ಕೊಡ್ತಾರೆ ಎಂಬುದಾಗಿ ನೋಡುವಾಗ ನಾವು ಎಷ್ಟೋ ಸಂತೋಷವುಳ್ಳವರಾಗಿದ್ದೇವೆ. ಅದೇ ರೀತಿಯಾಗಿ ನಾವು ಯೇಸು ಕ್ರಿಸ್ತನನ್ನು ಪ್ರೀತಿಸುವಾಗ ನಮ್ಮ ಜೀವಿತದಲ್ಲಿ ಪ್ರತಿನಿತ್ಯವೂ ಸರ್ಪ್ರೈಸ್ ಆಗಿರುವಂತದಾಗಿದೆ. ನಮ್ಮ ಕಣ್ಣುಗಳು ಏನನ್ನೆಲ್ಲ ಈ ಒಂದು ಹಳೆಯ ದಿನಗಳಲ್ಲಿ ಯೇಸು ಕ್ರಿಸ್ತನನ್ನು ನಾವು ನಂಬದೇ ಇರ್ತಕ್ಕಂಥ ದಿನಗಳಲ್ಲಿ, ಯೇಸು ಕ್ರಿಸ್ತನನ್ನು ನಾವು ಪ್ರೀತಿಸದೆ ಇರ್ತಕ್ಕಂಥ ದಿನಗಳಲ್ಲಿ ನಾವು ಏನೆಲ್ಲ ಕಾಣಲಿಲ್ಲವೋ, ಈ ಒಂದು ಬರುವ ದಿನಗಳಲ್ಲಿ ನಾವು ಯೇಸು ಕ್ರಿಸ್ತನನ್ನು ಪ್ರೀತಿಸುವಾಗ ಅನೇಕ ಒಳ್ಳೆ ಸಂಗತಿಗಳನ್ನು ನಮ್ಮ ಕಣ್ಣಿನಿಂದ ನಾವು ನೋಡುವಂತವರಾಗಿದ್ದೇವೆ. ನಾವು ಯೇಸು ಕ್ರಿಸ್ತನನ್ನು ಪ್ರೀತಿಸುವಾಗ ಒಳ್ಳೆಯ ಒಂದು ಸುದ್ದಿಗಳನ್ನು ನಾವು ಕಿವಿಯಿಂದ ಕೇಳುವಂತವರಾಗಿದ್ದೇವೆ. ಮತ್ತು ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಮನಸ್ಸು ಏನೆಲ್ಲ ಊಹೆ ಮಾಡಲಿಲ್ಲವೋ ಅದರಿಗಿಂತಲೂ ಮಿಗಿಲಾದಂತ ಕಾರ್ಯ ಯೇಸು ಕ್ರಿಸ್ತನು ನಮ್ಮನ್ನು ಮಾಡುವಂತವನಾಗಿದ್ದಾನೆ. ನಾವು ಯೇಸು ಕ್ರಿಸ್ತನನ್ನು ಪ್ರೀತಿಸುವಂತವರಾಗಬೇಕು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಯೇಸು ಕ್ರಿಸ್ತನನ್ನು ನಾವು ಪ್ರೀತಿಸಿದವರಾಗಿ ನಮ್ಮ ಕಣ್ಣಿನಿಂದ ಒಳ್ಳೆ ಸಂಗತಿಗಳನ್ನು ನೋಡುವುದಕ್ಕಾಗಿ, ನಮ್ಮ ಕಿವಿಯಿಂದ ಒಳ್ಳೆಯ ಒಂದು ಸುದ್ದಿ ಕೇಳುವುದಕ್ಕಾಗಿ, ನಮ್ಮ ಮನಸ್ಸು ಅನೇಕ ಒಳ್ಳೆಯ ಆಲೋಚನೆಗಳು ಊಹಿಸುವುದಕ್ಕಾಗಿ ನಾವು ಯೇಸು ಕ್ರಿಸ್ತನನ್ನು ಪ್ರೀತಿಸುತ್ತಾ ಈ ಲೋಕದಲ್ಲಿ ಪ್ರಯಾಸ ಪಡ್ತಾ ಇದ್ದೇವಾ? ನಾವು ಈ ಲೋಕದ ಜನರನ್ನು ಪ್ರೀತಿಸುತ್ತಾ ಈ ಲೋಕದ ಜನರಿಗೆ ನಾವು ಮೆಚ್ಚಿಕೆಯಾದ ರೀತಿಯಲ್ಲಿ ಜೀವಿಸ್ತಾ ಇದ್ದೇವಾ? ಯೇಸು ಕ್ರಿಸ್ತನನ್ನು ಪ್ರೀತಿಸುತ್ತಾ ನಮ್ಮ ಜೀವಿತದಲ್ಲಿ ಅನೇಕ ಒಳ್ಳೆ ಸಂಗತಿಗಳನ್ನು ನಾವು ನೋಡುವುದಕ್ಕಾಗಿ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಈ ಒಂದು ಸುಂದರ ಸಮಯವಾಗಿದೆ. ನಾವು ಈ ಒಂದು ದಿನದಲ್ಲಿ ಯಾರೆಲ್ಲ ಯೇಸು ಕ್ರಿಸ್ತನನ್ನು ಪ್ರೀತಿಸುತ್ತಾ ಇಲ್ಲವೋ, ಈ ಒಂದು ದಿನದಲ್ಲಿ ಯೇಸು ಕ್ರಿಸ್ತನನ್ನು ನಾವು ಪ್ರೀತಿಸುವಾಗ ನಮ್ಮ ಕಣ್ಣುಗಳು ಒಳ್ಳೆ ಸಂಗತಿಗಳನ್ನು ನೋಡುತ್ತವೆ, ನಮ್ಮ ಕಿವಿಗಳು ಒಳ್ಳೆಯ ಸುದ್ದಿಗಳನ್ನು ಕೇಳುತ್ತವೆ, ನಮ್ಮ ಮನಸ್ಸು ಅತ್ಯಧಿಕವಾದಂತ ಕಾರ್ಯಗಳು ಊಹಿಸುವಂತದಾಗಿದೆ. ನಾವು ಯೇಸು ಕ್ರಿಸ್ತನನ್ನು ಪ್ರೀತಿಸುವಂತವರಾಗಬೇಕು. ಈ ಎಲ್ಲ ಕಾರ್ಯಗಳು ನಾವು ಈ ಲೋಕದಲ್ಲಿ ಕಾಣುವಂತವರಾಗಿದ್ದೇವೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.